ರತ್ನಗಿರಿ ಅಡಿಕೆ ಸ್ವಲ್ಪ ದೊಡ್ಡದಾಗಿ ಉರುಟಾಗಿ ಸ್ವಲ್ಪ ಕಿತ್ತಳೆ ಬಣ್ಣ ಹೊಂದಿ ಇರ್ತದೆ. ಶುದ್ಧ ಕೆಂಪಲ್ಲ, ಸ್ವಲ್ಪ ಕಿತ್ತಳೆ ಬಣ್ಣಕ್ಕೆ ಇರ್ತದೆ. ಮಳೆಗಾಲ ಇಡೀ ಗಾಳಿ ಬೆಳಕು ಸಿಗ್ತದೆ. ಅದುವೇ ಪ್ರೋನಿಂಗ್ ಮಾಡಿದ ಸಸ್ಯ ಏಪ್ರಿಲ್, ಮಾರ್ಚ್ ಏಪ್ರಿಲ್ಗೆ ಆಗುವ ತುಂಬ ಪುನಃ ಚಗಳಿ ತುಂಬಾ ಜಾಸ್ತಿಯಾಗಿ ಅದರ ಸೊಪ್ಪು ಬಂದು ತೋಟ ತಂಪಾಗಿ ಇರಿಸ್ತದೆ.
ಗುಡ್ಡದವರಿಗೂ ಉಪಯೋಗ ಆಗುತ್ತೆ ಇದು.
ಇದು ಗುಡ್ಡದ ಮೇಲೆ ಬಹಳಷ್ಟು ಉಪಯೋಗವಾದ ಮರ. ಯಾವುದೇ ಮಳೆ ಗಾಳಿ ಬಿಸಿಲನ್ನು ತಡ್ಕೊಳ್ಳುವ ಶಕ್ತಿ ಅದಕ್ಕೆ ಉಂಟು.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಪೆರ್ಲದ ಪಕ್ಕದ ಗೋಟೆಕಾಡಲ್ಲಿದ್ದೇನೆ. ಕಿನಿಲ ಸುಬ್ರಾಯ ಭಟ್ರು ಅಂತೇಳಿ ಅವರ ತೋಟಕ್ಕೆ ಬಂದಿದ್ದೇನೆ. ನಮಗೆ ಎಷ್ಟೋ ಜನರಿಗೆ ವಯಸ್ಸಾಯಿತು, ದೇಹ ಕೇಳುವುದಿಲ್ಲ, ಕಷ್ಟ, ಈ ರೀತಿ ನಮ್ಮ ನಮ್ಮ ಕಾರಣಗಳನ್ನು ಹೇಳ್ತಿರ್ತೇವೆ. ಆದರೆ ಇವರು ಇವತ್ತು 79 ವರ್ಷ ಆದರೂ ಕೂಡ ಆ ವಯಸ್ಸಲ್ಲೂ ಕೂಡ ಯುವಕರು ನಾಚುವ ರೀತಿಯಲ್ಲಿ ಒಂದು ಅದ್ಭುತವಾಗಿರುವಂಥ ಸಾವಯವ ಮಿಶ್ರ ಆಗಿರುವಂಥ ಒಂದು ತೋಟವನ್ನು ಮಾಡಿದ್ದಾರೆ. ಇದನ್ನು ಅಧ್ಯಯನ ಮಾಡಲಿಕ್ಕೆ ಪ್ರತಿ ವರ್ಷ ಬೇರೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು, ಶಾಲೆ ಮಕ್ಕಳೆಲ್ಲ ಬರ್ತಾರೆ. ಅಂತಹ ಒಂದು ವಿಶೇಷವಾಗಿರುವಂಥ ತೋಟಕ್ಕೆ ಬಂದಿದ್ದೇನೆ. ಇವರು ಈ ವಯಸ್ಸಲ್ಲಿ ಈ ಎದುರುಗಡೆ ಕಾಣ್ತಿರುವಂಥ ಕೋಕೋಗಳನ್ನು ಪ್ರೋನ್ ಮಾಡುವಂಥದ್ದು, ಅಡಿಕೆಯನ್ನು ಹೆಚ್ಚೆಚ್ಚು ಪ್ರಸಾರ ಮಾಡೋದು, ಅದನ್ನು ಸಾಕುವಂಥದ್ದು, ಅದರ ವಿಶೇಷತೆಗಳಿಗೆ ಇವರು ಹೆಸರುವಾಸಿಯಾಗಿರುವಂಥವ್ರು. ಅಂತ ಸುಬ್ರಾಯ ಭಟ್ರ ಜೊತೆ ಇವತ್ತು ನಾನು ಅವರ ತೋಟದಲ್ಲಿ ನೇರವಾಗಿ ಒಂದಷ್ಟು ಸಂಗತಿಗಳನ್ನು ಮಾತಾಡ್ತಾ ನಿಮಗೊಂದಷ್ಟು ಸಂಗತಿಗಳನ್ನು ವಿವರಿಸುವ ಪ್ರಯತ್ನವನ್ನು ಮಾಡ್ತೇನೆ. ಭಟ್ರೆ ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ, ಆರೋಗ್ಯವಾಗಿದ್ದೇನೆ.
ಅಡಿಕೆ ಮತ್ತು ಮಿಶ್ರ ಬೆಳೆಯಲ್ಲಿ ನೀವು ಅದನ್ನು ಪ್ರಾಕ್ಟಿಕಲ್ ಆಗಿ ನಿಮ್ಮ ಜಾಗದಲ್ಲಿ ಮಾಡಿ ತೋರಿಸಿದರು.
ಹೌದು.
ಅದರಲ್ಲಿ ಕೋಕೋ ಒಂದು ಪ್ರೋನ್ ಮಾಡುವಂಥದ್ದು ಮತ್ತು ಅಡಿಕೆ ಒಂದಷ್ಟು ಸಂಗತಿಗಳು ನಿಮ್ಮ ಹತ್ರ ಮಾತಾಡುವ ಅನ್ನುವಂಥ ಕಾರಣಕ್ಕೋಸ್ಕರ ಬಂದಿರೋದು. ಹೇಗೆ ನೀವು ವಿವರಿಸ್ತೀರಿ?
ಇದು ಕೊಕ್ಕೋ ಎಂಬುದು ಒಂದು ಕಾಡು ಸಸ್ಯ ಆಗಿತ್ತು ಒಂದು ಕಾಲದಲ್ಲಿ. ಆದರೆ ಅದು ಈಗ ನಮ್ಮ ಒಂದು ನಮಗೆ ಸಂಪಾದನೆ ಮಾಡುವಂಥ ಒಂದು ಒಳ್ಳೆ ಉಪಬೆಳೆಯಾಗಿ ಮಾಡುವಂಥ ಒಂದು ವೃಕ್ಷ. ಅದನ್ನು ಒಟ್ಟು ಅದರಷ್ಟೇ ಬಿಟ್ಟು ಬೆಳೆಸುವುದರಿಂದ ಪ್ರೋನಿಂಗ್ ಮಾಡುವುದು, ವರ್ಷಕ್ಕೂ ಅದರ ಒಂದು ಗೆಲ್ಲನ್ನು ಸವರಿ ಅಧಿಕ ಬೆಳೆ ತೆಗೆಯುವಂಥ ಒಂದು ಪದ್ಧತಿ ಇದೆ. ಆ ರೀತಿಯಲ್ಲಿ ನಾವು ಅದನ್ನು ಪ್ರತಿ ವರ್ಷ ಒಂದು ಮಳೆ ಬಂದ ಕೂಡಲೇ ಪ್ರೋನಿಂಗ್ ಪ್ರಾರಂಭ ಮಾಡ್ತೇವೆ. ಆಗ ಸ್ವಲ್ಪ ಮಿಡಿ ಮತ್ತು ಹೂವು ಇರ್ತದೆ, ಅದು ಮಳೆಗಾಲದಲ್ಲಿ ಹೇಗಾದ್ರೂ ಹಾಳಾಗಿಯೇ ಹೋಗುವಂಥದ್ದು. ಆಗ ನಾವು ಅದರ ಆಸೆ ಬಿಟ್ಟು ಚೆನ್ನಾಗಿ ಮರವನ್ನು ಪ್ರೋನಿಂಗ್ ಮಾಡಬೇಕು. ಅಂದ್ರೆ ಬಿಸಿಲು ಹೊಡೆದ 6 ಫೀಟ್ ಎತ್ತರದಲ್ಲಿ ಮರ ವಿಭಾಗ ಆಗ್ತದೆ. ಅದರಿಂದ ಮೇಲಿನ ಭಾಗ, ಅದರಿಂದ ಎತ್ತರಕ್ಕೆ ಹೋದದ್ದನ್ನು ಸಂಪೂರ್ಣ ತೆಗಿಬೇಕು. ಮರದ ಹಾಗೆ ಹೋಗಲೇಬಾರದು. ಹಾಗಾದ್ರೆ ಅದು
ಅಂದ್ರೆ ಜೂನ್ ಸಂದರ್ಭದಲ್ಲಿ ಮಾಡ್ಬೇಕು ಅಂತ ಹೇಳುದು.
ಜೂನ್ ಸಂದರ್ಭದಲ್ಲೇ ಪ್ರಾರಂಭ ಮಾಡಬೇಕು.
ಯಾಕೆ ಅದೇ ಸಂದರ್ಭದಲ್ಲಿ ಮಾಡಬೇಕು?
ಯಾಕೆಂತ ಹೇಳಿದ್ರೆ ಮಳೆಗಾಲದಲ್ಲಿ ತೋಟಕ್ಕೆ ಗಾಳಿ, ಬೆಳಕು ಇತ್ಯಾದಿ ಬೇಕು.
ಆ ಸಮಯದಲ್ಲಿ ಈ ಕಾಳು ಮೆಣಸು ಅದರ ಪಾಲಿನೇಷನ್ ಆಗುವಂತಹ ಸಮಯ ಕೂಡ ಆಗಿರ್ತದೆ. ಅದಕ್ಕೆ ಸ್ವಲ್ಪ ಗಾಳಿ ಹೆಚ್ಚು ಬೇಕು. ಹಾಗಾಗಿ ನಾವು ಆ ಸಮಯದಲ್ಲೇ ಅದನ್ನು ಪ್ರೂನಿಂಗ್ ಮಾಡಬೇಕು. ಹಾಗಾದ್ರೆ ಮಳೆಗಾಲ ಇಡೀ ಗಾಳಿ ಬೆಳಕು ಸಿಗ್ತದೆ. ಅದುವೇ ಪ್ರೂನಿಂಗ್ ಮಾಡಿದ ಸಸ್ಯ ಏಪ್ರಿಲ್, ಮಾರ್ಚ್ ಏಪ್ರಿಲ್ಗೆ ಆಗುವ ತುಂಬ ಪುನಃ ಚಗಳಿ ತುಂಬ ಜಾಸ್ತಿಯಾಗಿ ಅದರ ಸೊಪ್ಪು ಬಂದು ತೋಟ ತಂಪಾಗಿ ಇರಿಸ್ತದೆ.
ಅಂದ್ರೆ ಏಪ್ರಿಲ್ ಮೇ ಅಲ್ಲಿ.
ಏಪ್ರಿಲ್ ಮೇಯಲ್ಲಿ ನಮಗೆ ತೋಟ ತಂಪು ಬೇಕು, ಆಗ ಇದು ತುಂಬಿರುತ್ತದೆ. ಮತ್ತೆ ಜೂನ್ ನಲ್ಲಿ ಮಾಡುವ ಪ್ರೋನಿಂಗ್ ಮಾಡಿದ್ರೆ ಅದರ ಅಡಿಕೆ ಮರಕ್ಕೆ ಗುಡ್ಡದಿಂದ ಸೊಪ್ಪು ತರುವ ಒಂದು ಕಾರ್ಮಿಕರ ಸಮಸ್ಯೆಯೇ ಇಲ್ಲ. ಅಲ್ಲಿಂದ ಅಲ್ಲಿಗೆ ಅದನ್ನು ಎಳೆದು ಹಾಕಿ ಪ್ರತಿ ಮರಕ್ಕೂ ಒಂದು ಕಟ್ಟದಷ್ಟು ಸೊಪ್ಪು ಹಾಕುವಷ್ಟು ಸಿಗ್ತದೆ.
ಕೊಚ್ಚಿ ಕೊಚ್ಚಿ ಬುಡಕ್ಕೆ ಹಾಕೋದು. ಇದರಲ್ಲಿ ಸೊಪ್ಪು ಸಿಗುತ್ತೆ.
ಪ್ರೋನಿಂಗ್ ಮಾಡಿದ್ರೆ ಸೊಪ್ಪು ಬೆಳೆಯುವುದು ಹೆಚ್ಚು, ಹಾಗಾಗಿ ಹೆಚ್ಚು ಹೆಚ್ಚು ಸೊಪ್ಪು ಸಿಗ್ತದೆ.
ಈಗ ಪ್ರೂನಿಂಗ್ ಮಾಡಿದ್ಮೇಲೆ ಯಾವ ಸಂದರ್ಭದಲ್ಲಿ ಇದರಲ್ಲಿ ಹೂ ಆಗ್ಲಿಕ್ಕೆ ಶುರು ಆಗುತ್ತೆ ಮತ್ತೆ ಹೇಗೆ ಆಗುತ್ತೆ? ಪ್ರೂನಿಂಗ್ ಮಾಡಿದ ಗಿಡ ಮತ್ತು ಪ್ರೂನಿಂಗ್ ಮಾಡದ ಗಿಡಕ್ಕೆ ಇಳುವರಿಯಲ್ಲಿ ಹೇಗಿದೆ?
ಪ್ರೋನಿಂಗ್ ಮಾಡದ ಗಿಡದಲ್ಲಿ ತುದಿವರೆಗೂ ಕಾಯಿ ಇರ್ತದೆ. ಆದ್ರೆ ಅದನ್ನು ನಮಗೆ ಹಣ್ಣಾದ್ರೆ ಸಂಗ್ರಹ ಮಾಡ್ಲಿಕ್ಕೆ ಆಗುವುದಿಲ್ಲ. ಅಂತ ಸಂದರ್ಭದಲ್ಲಿ ಹಕ್ಕಿಗಳು, ಪ್ರಾಣಿಗಳು ಬಂದು ಉಳಿದದ್ದನ್ನು ಕೂಡ ನಾಶ ಮಾಡ್ತದೆ. ಹಾಗಾಗಿ ಮರದಲ್ಲಿ ಬೆಳೆದ ಕೊಕ್ಕೋ ಉಳಿಬಾರದು. ಪ್ರೋನಿಂಗ್ ಮಾಡಿದರೆ ಅದು ಸಂಪೂರ್ಣ ಕಾಂಡದಲ್ಲಿ ಅದರ ಹೂ ಬಂದು ನಮಗೆ ಕೈಗೆ ಟಕ್ಕುವಷ್ಟೇ ಎತ್ತರದಲ್ಲಿ ಅದು ನಮಗೆ ಇಳುವರಿ ಕೊಡ್ತದೆ.
ಅಂದ್ರೆ ಇದಕ್ಕೆ ಗೆಲ್ಲೇಬೇಕು ಅಂತಿಲ್ಲ.
ಹಾಗಾಗಿ ಬರೇ ಹೆಂಗಸರ ಮಕ್ಕಳು ಕೂಡ ಪ್ರತಿನಿತ್ಯ ಕಾಣುವ ಹಾಗೆ, ನೋಡುವ ಹಾಗೆ ನೋಡಿ, ಕಾಂಡದಲ್ಲೇ ಹೂ ಬರುವುದು. ಅದು ಬಾಳೆಗೊನೆ ಇಟ್ಟ ಹಾಗೆ ಕಾಣ್ತದೆ. ಒಂದು ಮರದಲ್ಲಿ ಒಂದು ಕನಿಷ್ಠ 80ರಿಂದ 100, 125ರವರೆಗೆ ಕೋಡು ಬರ್ತದೆ.
ಈಗ ನಿಮ್ಗೆ ಒಂದು ಕೋಕೋದ ಮರದಲ್ಲಿ ಎಷ್ಟು ಆದಾಯ ಬರ್ತದೆ ವರ್ಷಕ್ಕೆ?
ಸಾಮಾನ್ಯ ನಾವು ಕೃಷಿಕರಲ್ಲ, ನಮಗೆ ಯಾವುದು ಟ್ಯಾಕ್ಸ್ ಅದು ಇದು ಲೆಕ್ಕಾಚಾರ ಎಲ್ಲ ನನಗೆ ಇಂತಿಷ್ಟು ಅಂತ ಹೇಳಲಿಕ್ಕಿಲ್ಲ. ನಾನು ಮಾಡ್ತಾ ಹೋಗ್ತಾ ಇದ್ದೆ, ಹಾಗೆ ಇಂತಿಷ್ಟು ಅಂತ ಹೇಳಲಿಕ್ಕೆ. ಆದರೆ ಬಾಕಿ ಇದ್ದವರಿಂದ ಹೆಚ್ಚು ನನಗೆ ಆದಾಯ ಬರ್ತದೆ. ಯಾಕೆಂದರೆ ಪ್ರೋನಿಂಗ್ ಮಾಡಿದ್ರಲ್ಲಿ ಸ್ವಲ್ಪ ಹೆಚ್ಚು ಸಮಯ ನಮಗೆ ಇಳುವರಿ ಕೊಡ್ತದೆ. ಒಂದು ವಾರವೂ ಒಂದು ಕೋಡು ಇಲ್ಲ ಅಂತ ಆದದ್ದೇ ಇಲ್ಲ ನಮ್ಮಲ್ಲಿ. ಹಾಗಾಗಿ ಅದು ವರ್ಷಕ್ಕೆ 2 ಬೆಳೆ ಅಂತ ಲೆಕ್ಕ. ಸಾಮಾನ್ಯ 3 ಬೆಳೆಯವರೆಗೂ ಕೊಕ್ಕೋ ಪ್ರೋನಿಂಗ್ ಮಾಡಿದ್ದರಲ್ಲಿ ಬರ್ತದೆ.
ಬರ್ತದಲ್ಲ.
ಮತ್ತೆ ನಿರಂತರವಾಗಿ ಕೊಕ್ಕೋ ಇರ್ತದೆ, ಕಡಿಮೆ ಆಗ್ತದೆ.
ಕೊಕ್ಕೋ ಇರ್ತದೆ.
ಒಮ್ಮೆ ಸಿಕ್ಕುವುದಲ್ಲ, ಅದು ಕಡಿಮೆ ಆಗುತ್ತಾ ಹೋಗ್ತದೆ.
ಈಗ ಸಾಧಾರಣವಾಗಿ ನಮ್ಮಲ್ಲೆಲ್ಲ ಹೇಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಅಡಿಕೆ ತೋಟದಲ್ಲಿ ಯಾವ್ದು ಇಡಬಾರ್ದು, ಎಲ್ಲ ಕ್ಲೀನ್ ಮಾಡ್ಬೇಕು, ಎಲ್ಲ ಗೊಬ್ಬರ ಎಳೀತದೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ.
ನೋಡಿ,
ಆದ್ರೆ ನೀವು ಎಲ್ಲ ಮಿಶ್ರ ಬೆಳೆ ಮಾಡಿದಿರಿ, ನಿಮ್ಗೆ ಹೇಗಿದೆ ಇದ್ರ ಇಳುವರಿಗಳೆಲ್ಲ?
ಇದು ಮಿಶ್ರ ಬೆಳೆ ಮಾಡಿದ್ರೆ ಅಡಿಕೆ ಬೆಳೆ ಬರುವುದು. ನೋಡಿ, ನನ್ನಲ್ಲಿ ಮಿಶ್ರ ಬೆಳೆ ಎಲ್ಲಾ ಬೆಳೆಗಳಿದ್ರು ಯಾವ ಅಡಿಕೆ ಮರದಲ್ಲಿಯೂ ಅಡಿಕೆ ಕಡಿಮೆ ಆಗಲಿಲ್ಲ. ಹಾಗೆ ಅಂತ ಹೇಳಿ ಹುಚ್ಚು ಕಟ್ಟಿ ಬೆಳೆ ತೆಗೀಲಿಕ್ಕೆ ನಾನು ಪ್ರಯತ್ನ ಮಾಡುವುದಿಲ್ಲ. ಅದು ಒಮ್ಮೆ ಬರ್ತದೆ, ಮರ ಮುರಿಯುತ್ತದೆ, ಉರುಳೆ ತಾಳುವುದು ಎಲ್ಲವೂ ಉಂಟು. ಇದು ಹಾಗಲ್ಲ, ಪ್ರತಿ ವರ್ಷ ಒಂದೇ ರೀತಿ ಬೆಳೆ ಕೊಡ್ತದೆ. ಮತ್ತೆ ಮಿಶ್ರ ಬೆಳೆ ಮಾಡಿದ್ರೆ ನಾವು ಪ್ರಧಾನ ಅಡಿಕೆ ಅಂತ ಒಂದನ್ನೇ ನಾವು ತೆಕ್ಕೊಳ್ಳುವುದು ತಪ್ಪು. ನಾವು ಪ್ರತಿಯೊಂದಕ್ಕೂ ಒಂದೇ ರೀತಿ ಕೊಡಬೇಕು. ಯಾಕೆಂತ ಹೇಳಿದ್ರೆ ಕೊಕ್ಕೋಕ್ಕೆ ಎಷ್ಟು ಅಂತ ಹೇಳಿದ್ರೆ ಅಡಿಕೆ ಮರಕ್ಕೆ ನಾವು ಹೇಗೆ ಆಹಾರ ಕೊಡ್ತೇವೋ ಹಾಗೆ ಅದಕ್ಕೂ ಕೊಡಬೇಕು. ಎಲ್ರಿಗೂ ಸಮಾನವಾಗಿ ಕೊಟ್ಟರೆ ಜಗಳ ಇಲ್ಲದೆ
ಇರ್ಲಿ ಇರ್ಲಿ.
ಜಗಳ ಇಲ್ಲದೆ ಇರ್ತಾರೆ. ಹಾಗಾಗಿ ಪ್ರತಿಯೊಂದು ನಾವು ಯಾವುದೆಲ್ಲ ಮಾಡ್ತೇವೆ, ಕಾಡು ಮೆಣಸು ಇದ್ರೆ ಆ ಬಗ್ಗೆಯೂ ನಾವು ಸ್ವಲ್ಪ ಅದಕ್ಕೆ ಕೊಡಬೇಕು. ನಾವು ಪ್ರತಿ ಒಂದನ್ನು ನೆಟ್ಟು ಅದು ಇದರ ನೀರನ್ನು ಅದು ಹೀರ್ತದೆ ಅಂತ ಹೇಳಿದ್ರೆ ಅವರ ಒಳಗೆ ಜಗಳ ಬರ್ತದೆ.
ಅಲ್ಲ.
ಹಾಗಾಗಿ ಎಷ್ಟು ಬೆಳೆ ಮಾಡಿದ್ರು ಕೂಡ ಒಂದರಿಂದ ಒಂದಕ್ಕೆ ತೊಂದರೆ ಆಗುವುದಿಲ್ಲ. ಮತ್ತೆ ಬೇರೆ ಬೇರೆ ವೃಕ್ಷಗಳು ಹೀರುವಂತ ವಿಷಯಗಳು ಬೇರೆ ಹಾಗಾಗಿ ಅದು ಅದರಲ್ಲಿ ಹೆಚ್ಚು ತೊಂದರೆ ಆಗುವುದಿಲ್ಲ ಅಂತ ನನ್ನ ಅನುಭವ.
ಬೇರೆ ಬೇರೆ.
ಜುಮ್ಲಾದಲ್ಲಿ ನಮಗೆ ಆದಾಯ ಮಿಶ್ರ ಬೆಳೆ ಮಾಡಿದರೆ ಜಾಸ್ತಿ. ಒಂದರಲ್ಲೇ ಬರಬೇಕು ಅಂತ ಏನಿಲ್ಲ, ಎಲ್ಲದಕ್ಕೂ ಆದಾಯ ಒಂದೇ ರೀತಿ ಬರ್ತದೆ.
ಸರ್, ನೀವು ಅಡಿಕೆಯಲ್ಲಿ ತುಂಬಾ ತಳಿಗಳನ್ನು ನೋಡಿದ್ದೀರಿ. ಅಂತದ್ರಲ್ಲಿ ಇವತ್ತು ರತ್ನಗಿರಿ ಬಗ್ಗೆ ವಿಶೇಷವಾಗಿರುವಂತಹ ಕಾಳಜಿ ಮತ್ತೆ ಜನರಿಗೆ ಹೆಚ್ಚಾಗಿ ಅದರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀರಿ. ಯಾಕೆ ರತ್ನಗಿರಿಯ ವಿಶೇಷತೆಗಳೇನು?
ರತ್ನಗಿರಿ ಎಂಬುದು ಅದು ಒಂದು ಮಹಾರಾಷ್ಟ್ರದ ಲೋಕಲ್ ವೆರೈಟಿ, ಇಲ್ಲಿ ಬಂದು ಅದು ಅಭಿವೃದ್ಧಿಯಾದ ಬಗ್ಗೆ. ಬಾಕಿ ಯಾವುದೇ ಹೈಬ್ರಿಡ್ ಅಥವಾ ಹೈ ಹೈ ಈಲ್ಡಿಂಗ್ ವೆರೈಟಿಗಳು ಅದಕ್ಕೆ ಯಾವುದೇ ಕ್ವಾಲಿಟಿ ಇಲ್ಲ, ಲೈಫ್ ಇಲ್ಲ. 30 ವರ್ಷದಲ್ಲಿ ಅದರ ಅವಧಿ ಮುಗೀತದೆ. ರತ್ನಗಿರಿ ಹಾಗಲ್ಲ, ನನ್ನಲ್ಲಿ 33 ವರ್ಷ ಪ್ರಾಯದ ಮರ, ಈಗ ಮಧ್ಯಪ್ರಾಯದ ಮರವಾಗಿ ಉಂಟು. ಅತಿ ಉತ್ತಮ ಗುಣನಡತೆ, ಹೆಚ್ಚು ರೆಸಿಸ್ಟೆನ್ಸ್ ಪವರ್ ಇರುವಂತಹ ಒಂದು ತಳಿ ಅದು. ಅದರ ನಮ್ಮ ಊರ ಅಡಿಕೆಗಿಂತಲೂ ಉತ್ತಮವಾದ ಕಟ್ಟಿಂಗ್ ಬರ್ತದೆ. ಅದು ನಮ್ಮ ಊರಿಗೆ ಬಹಳಷ್ಟು ಸೂಟ್ ಆಗುವಂತ ಇದು. ಕಡಿಮೆ ನೀರು ಮತ್ತು ಕಡಿಮೆ ಗೊಬ್ಬರ ನಿರ್ವಹಣೆಯಲ್ಲಿ ಅದನ್ನು ನಾವು ಸಾಕಬಹುದು. ಅದಕ್ಕೆ ಲೆಕ್ಕದಿಂದ ಹೆಚ್ಚು ಹೈಬ್ರಿಡ್ಗಳಿಗೆಲ್ಲ ಜಾಸ್ತಿ ನೀರು ಬೇಕು, ಜಾಸ್ತಿ ಸಮಯ ಅದಕ್ಕೆ ನಾವು ನೀರಾವರಿ ಮಾಡಬೇಕು. ಇದು ಹಾಗಲ್ಲ, ಸ್ವಲ್ಪ ನೀರು ಕಡಿಮೆ ಆದ್ರೂ ಕೂಡ ಇದು ಒಳ್ಳೆ ಬೆಳೆ ಕೊಡ್ತದೆ.
ಗುಡ್ಡದವರಿಗೂ ಉಪಯೋಗ ಆಗುತ್ತೆ ಇದು.
ಇದು ಗುಡ್ಡದ ಮೇಲೆ ಬಹಳಷ್ಟು ಉಪಯೋಗವಾದ ಮರ. ಯಾವುದೇ ಮಳೆ ಗಾಳಿ ಬಿಸಿಲನ್ನು ತಡ್ಕೊಳ್ಳುವ ಶಕ್ತಿ ಅದಕ್ಕೆ ಉಂಟು. ಮರವು ಗಟ್ಟಿಯಾಗಿ ಉಂಟು. ಆಮೇಲೆ ಅದು ಸಾವಯವ ಕೃಷಿಯ ಕಾರಣ ಇರ್ಲಿಕ್ಕೂ ಸಾಕು. ಬಾಕಿ ಎಲ್ಲ ಸ್ವಲ್ಪ ಸ್ವಲ್ಪ ಎಲೆ ಚುಕ್ಕಿ ರೋಗ ಬಂದು ರತ್ನಗಿರಿ ತೋಟಕ್ಕೆ ಎಲೆ ಚುಕ್ಕಿ ರೋಗ ಬರಲಿಲ್ಲ. ಹಾಗಾಗಿ ರತ್ನಗಿರಿಯ ಬಗ್ಗೆ ಮಾರುಕಟ್ಟೆಯಲ್ಲಿ ಕೂಡ ಅದಕ್ಕೆ ಸ್ವಲ್ಪ ಜಾಸ್ತಿ ಹಣ ಬರ್ತದೆ.
ನೀವು ರತ್ನಗಿರಿಯನ್ನು ನೀವು ಸಾವಯವ ರೀತಿಯಲ್ಲಿ ಬೆಳೀತಿದ್ದೀರಿ.
ನಾನು ಸಾವಯವ, ನಂದು ಸಂಪೂರ್ಣ ಸಾವಯವ ಕೃಷಿ. ಹಾಗಾಗಿ ಸಾವಯವ ನಾವು ತೋಟಕ್ಕೆ ಔಷಧಿಗಳನ್ನೆಲ್ಲ ಹೊಡೆದು ಅದರ ಗುಣವನ್ನು ಹಾಳು ಮಾಡುವುದರಿಂದ ಶುದ್ಧ ಸಾವಯವ ಕೃಷಿ ಮಾಡಿದರೆ ಸಸ್ಯಕ್ಕೆ ಅವನು ತಡ್ಕೊಳ್ಳುವ ಶಕ್ತಿ ಜಾಸ್ತಿ ಬರ್ತದೆ. ಆಮೇಲೆ ಆ ಸಾವಯವ ಕೃಷಿಯ ಲಕ್ಷಣ ಅಂತ ಹೇಳಿದ್ರೆ ಎಲೆ ಹಚ್ಚ ಹಸುರಾಗಿ, ಎಲೆ ಹಚ್ಚ ಹಸುರಾಗಿ ಇದ್ರೂ ಕೂಡ ಅದರಲ್ಲಿ ಆ ಒಂದು ಹೊಳೆತ ಅದು 365 ಒಂದೇ ದಿವಸ ನಿಲ್ತದೆ.
ಹಸಿರು ಹಸಿರು ಹಸಿರಾಗಿ.
ಹಸಿರಾಗಿ ಇರ್ತದೆ.
ಅಲ್ವಾ?
ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಒಂದು 3 ತಿಂಗಳ ಅವಧಿ ಮುಗಿಯುವಾಗ ಅದು ಕೆಂಪಾಗ್ತದೆ.
ಅಲ್ವಾ?
ಇದು ವರ್ಷ ಪೂರ್ತಿ ಒಂದೇ ರೀತಿ ಇರ್ತದೆ. ಮತ್ತೆ ಮರದ ಸಿರ್ಬೆ ಗಟ್ಟಿ, ಮರ ಮುರಿಯುವಂತಹದ್ದು ತುಂಬಾ ಕಡಿಮೆ ಆಗ್ತದೆ. ನಮ್ಮ ಊರಿಂದ ಲೋಕಲ್ಲಿಗೆ ಲೋಕಲ್ಲೇ ಎಡೆಗಿಡ ಕೊಟ್ಟು 6-7 ವರ್ಷ ಹೊರತು ಮರ ಮೇಲೆ ಬಾರದೆ ಫಸಲು ಕೊಡುದಿಲ್ಲ. ಇದು ಹಾಗಲ್ಲ, ಅದರ 4ನೇ ವರ್ಷದಲ್ಲಿ ಎಡೆಗಿಡ ಕೂಡ ಸಿಂಗಾರ ಕೊಡ್ತದೆ. ರತ್ನಗಿರಿ ಅಡಿಕೆ ಸ್ವಲ್ಪ ದೊಡ್ಡದಾಗಿ ಉರುಟಾಗಿ ಸ್ವಲ್ಪ ಕಿತ್ತಳೆ ಬಣ್ಣ ಹೊಂದಿ ಇರ್ತದೆ. ಶುದ್ಧ ಕೆಂಪಲ್ಲ, ಸ್ವಲ್ಪ ಕಿತ್ತಳೆ ಬಣ್ಣಕ್ಕೆ ಇರ್ತದೆ. ಮತ್ತೆ ಹಣ್ಣಾಗುವಾಗ ತಾಳುದು ಅದು ಬಾಕಿ ಎಲ್ಲವೂ ಇದು ನಮ್ಮ ಲೋಕಲ್ ಯಾವ ರೀತಿ ಅದುವೇ ರೀತಿ. ಹಾಗೆ ಲೋಕಲ್ಗೆ ಹೊಂದಾಣಿಕೆ ಹೋಗ್ತದೆ. ಮಾರುಕಟ್ಟೆಯಲ್ಲಿ ಇದಕ್ಕೆ ಸ್ವಲ್ಪ ಜಾಸ್ತಿ ರೇಟ್ ಬರ್ತದೆ.
ಯಾಕೆ ಕೊಡ್ತಾರೆ?
ಯಾಕೆಂತ ಹೇಳಿದ್ರೆ ಇದು ಕತ್ತರಿಸುವಾಗ ಕುಪ್ಪಿ ಹೊಡೆದ ಹಾಗೆ ಕಟಕ್ಕದ ಅಷ್ಟು ಚೆನ್ನಾಗಿ ತುಂಡಾಗಿ ಬೀಳ್ತದೆ. ಒಳಗೆ ತಿರುಳು ಕಡಿಮೆ, ಸಿರ್ಬೆ ಹೆಚ್ಚು, ಮತ್ತೆ ಗಟ್ಟಿ, ಮತ್ತೆ ಬಣ್ಣವೂ ಹಾಗೆ. ಅದು ಮತ್ತೆ ಬೇರೆ ಬೇರೆ ಊರಿನಲ್ಲಿ ಬೇರೆ ಬೇರೆ ಬಣ್ಣ.
ಅಲ್ಲ.
ಇಲ್ಲಿ ಸ್ವಲ್ಪ ಕೆಂಪೊತ್ತಿ ಉದ್ದ
ಅಲ್ಲ. ಚೆನ್ನಾಗಿ ಬರ್ತದೆ.
ಚೆನ್ನಾಗಿ ಬರ್ತದೆ.
ಈಗ ಈ ತೋಟಕ್ಕೆ ಎಷ್ಟು ವರ್ಷಗಳಾಯ್ತು?
ಇದು 35 ವರ್ಷ ಪ್ರಾಯದ ತೋಟಗಳು.
ನೋಡಿ ಸ್ನೇಹಿತರೆ, ಭಟ್ರದ್ದು 35 ವರ್ಷ ಹಿಂದಿನದ್ದು. ನೋಡಿ, ಝೂಮ್ ಮಾಡ್ತಿದೆ, ನಿಮ್ಗೆ ಕಾಣ್ತಿದ್ಯಾ ಹೇಗಿದೆ ಗೊನೆಗಳು ನೋಡಿ. ಝೂಮ್ ಮಾಡುವಾಗ ಕಾಣ್ಬೋದು, ಪ್ರತಿಯೊಂದರಲ್ಲೂ ಒಳ್ಳೊಳ್ಳೆ ಅಡಿಕೆ ಗೊನೆಗಳು ನಿಮಗೆ ಕಾಣಬಹುದು.
ಸಾವಯವ ಕೃಷಿಯಿಂದಾಗಿ ಹುಳು ತಾಳುವುದು ಇಲ್ಲಿ ನಲ್ಲಿ ತಾಳುವುದಿಲ್ಲ, ಎಲೆ ಚುಕ್ಕಿ ರೋಗ ಬರಲಿಲ್ಲ. ರತ್ನಗಿರಿಗೆ ಮಾತ್ರ. ಆಚೆ ಲೋಕಲ್ಗಾದ್ರೂ ಸ್ವಲ್ಪ ಸ್ವಲ್ಪ ಬಂದಿದೆ, ರತ್ನಗಿರಿಗೆ ಬರಲಿಲ್ಲ.
ಅಲ್ಲ.
ಹಾಗಾಗಿ ಅದು ಏನೋ ತುಂಬಾ ಗುಣಗಳನ್ನು ಅದನ್ನು ನಾನು.
ನಿಮ್ಮ ಆರೋಗ್ಯ ಮತ್ತು ನಿಮ್ಮ ವಯಸ್ಸು ಎಲ್ಲ ಒಂದು ಪ್ರೇರಣೆ ಆಗುವಂತ ಸಂಗತಿ. ಯಾಕಂದ್ರೆ ನೀವು ಹೇಳಿದ್ರಿ ನಿಮ್ಮ ಡೇಟ್ ಆಫ್ ಬರ್ತ್, ನಾನು ಕರೆಕ್ಟಾಗಿ ಹೇಳ್ತೀನಿ ಕೇಳಿ. ಜುಲೈ 13, 1947, ಸ್ವಾತಂತ್ರ್ಯ ದಿನಕ್ಕಿಂತ 32 ದಿನಕ್ಕಿಂತ ಮೊದಲು ನೀವು ಹುಟ್ಟಿರುವಂಥದ್ದು. ಇವತ್ತು 79 ವರ್ಷಗಳಲ್ಲಿದ್ದೀರಿ ಅಲ್ವಾ? ಹೇಗೆ ಯಾಕೆ ಇದರ ಮಧ್ಯದಲ್ಲೂ ನೀವು ನಿಮ್ಮದೇ ಕೆಲಸಗಳನ್ನು ಮಾಡ್ತೀರಿ, ಮಿಷನ್ ಹೊಡೆಯುವಂಥದ್ದು, ಅಡಿಕೆ ಹೆಕ್ಕುವಂಥದ್ದು, ತೋಟ ಕ್ಲೀನ್ ಮಾಡುವಂಥದ್ದು, ಗೊಬ್ಬರ ಹಾಕುವಂಥದ್ದು ಮಾಡ್ತೀರಿ. ನಿಮ್ಮ ಆರೋಗ್ಯದ ರಹಸ್ಯ ಏನು? ಇವತ್ತಿನ ಯುವಕರಿಗೆ ನೀವೊಂದು ಒಂದು ಹೇಳ್ಬೇಕು ಅದನ್ನ ಸೀಕ್ರೆಟ್ನ.
ಈಗ ಆರೋಗ್ಯದ ರಹಸ್ಯ ಅಂತ ಹೇಳಿದ್ರೆ ನನಗೆ ದೇವರ ದಯದಿಂದಲೂ ಈ ಕೃಷಿಯ ದಯದಿಂದಲೂ ಆರೋಗ್ಯವಾಗಿದ್ದೇನೆ. ಇದಕ್ಕೆ ಕಾರಣ ನಾನು ಜಾಗಿಂಗ್ ಹೋಗುವುದಿಲ್ಲ, ಜಿಮ್ಮಿಗೆ ಹೋಗುವುದಿಲ್ಲ, ಬೆಳಿಗ್ಗೆ ಎದ್ದು ತೋಟಕ್ಕೆ ಬರ್ತೇನೆ. ಇದುವೇ ನನ್ನ ಆರೋಗ್ಯದ ಗುಟ್ಟು. ಈ ನಿರಂತರ ಕೃಷಿಯೊಟ್ಟಿಗೆ ಇದ್ರೆ ನಮಗೆ ಶುದ್ಧವಾದ ಆಮ್ಲಜನಕ ಯುಕ್ತ ಗಾಳಿ ಸೇವನೆ, ಆಮೇಲೆ ನಮ್ಮ ಹಳ್ಳಿ ಇಂತಾಗುವಾಗ ಉತ್ತಮ ನೀರು, ಇದೆಲ್ಲ ಇದರಿಂದ ಯಾವುದೇ ಅನಾರೋಗ್ಯ ಬೇರೆ ಯಾವನೂ ತೊಂದರೆ ಇಲ್ಲದೆ ಈಗಲೂ ಕೂಡ ಸ್ವಲ್ಪ ಪ್ರಾಯದ ಮಿತಿಯಿಂದ ಕಾರಣದಿಂದಾಗಿ ಸ್ವಲ್ಪ ಸಮಯ ಕಡಿಮೆ. ಇವಾಗ ಬೆಳಿಗ್ಗೆ 6 ಗಂಟೆಯಿಂದ ಬೈಸಾರಿ 6 ಗಂಟೆವರೆಗೆ ಒಂದಲ್ಲ ಒಂದು ಕೆಲಸದಲ್ಲಿ ತೊಡಗಿಕೊಂಡಿರ್ತೇನೆ. ಅದರಿಂದಾಗಿ ಆರೋಗ್ಯವಾಗಿದ್ದೇನೆ. ಮತ್ತೆ ಒಂದೇ ಕೆಲಸ ಯಾವಾಗಲೂ ಆಯಾಸ ಆಗುವ ಕಾರಣ ಗಂಟೆಗೊಮ್ಮೆ ಒಂದು ಕೆಲಸವನ್ನು ಬದಲಿಸುವುದು, ಆಗ ಸ್ವಾಭಾವಿಕವಾಗಿ ಆರೋಗ್ಯ ಒಳ್ಳೆಯದು ಬರ್ತದೆ.
ಹಂಚಿ ಹಂಚಿ. ಹಾ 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 ಹಾ.
ಇದು ಒಂದೇ ಕೆಲಸವನ್ನು ನಿರಂತರ ಮಾಡುವುದರಿಂದ ಆರೋಗ್ಯ ಆಯಾಸ ಕಾಣುವುದು.
ಅಲ್ಲ. ಅಲ್ವಾ?
ಹಾಗಾಗಿ ಮತ್ತೆ ತೋಟಕ್ಕೆ ಪ್ರತಿ ವರ್ಷ 3 ಸಾರಿ ಹುಲ್ಲು ತೆಗಿತೇನೆ. ಆ ಕೆಲಸವನ್ನು ಮೆಷಿನ್ನಲ್ಲಿ ನಾನೇ ಮಾಡುವುದು. ಸಾಯಿಲ್ ಫರ್ಟಿಲಿಟಿ, ಮಣ್ಣಿನ ಮೇಲ್ಪದರವನ್ನು ಅಷ್ಟು ಚೊಕ್ಕಟವಾಗಿರ್ತದೆ. ಹುಲ್ಲು ಬಂದಷ್ಟು ತೋಟದಲ್ಲಿ ಒಳ್ಳೆಯದು. ಮತ್ತೆ ಈ ಅರಸಿನ ಹಗ್ಗ ಅದು ಇದೆಲ್ಲ.
ಈ ಹುಲ್ಲಿಗೆ ನೀವು 3 ಸಲ ಬರ್ಲಿ ಕಷ್ಟಪಟ್ಟು ಒದ್ದಾಡೋದಕ್ಕಿಂತ ಅದೊಂದು ರೌಂಡ್ ಅಪ್ ಅಂತ ಸ್ಪ್ರೇ ಮಾಡ್ಲಿಕ್ಕೆ ಬರ್ತಲ್ಲ, ಅದನ್ನೇ ಹಾಕಿ ಬಿಡುವುದಲ್ಲ.
ಅಲ್ಲ, ಸ್ಪ್ರೇ ಎಂಬುದು ರಾಸಾಯನಿಕ ವಿಷ. ಅದು ಸಸ್ಯಕ್ಕೂ ಹಾಳು, ಮಣ್ಣಿಗೂ ಹಾಳು, ಅದರ ನಮ್ಮಲ್ಲಿ ನಡೆಯುವಂತ ನಮಿಗೂ ಹಾಳು. ಅದು ಶುದ್ಧ ವಿಷ. ಅದು ಬಹಳಷ್ಟು ಕೆಟ್ಟ ಒಂದು ಇದು.
ಅಲ್ಲ.
ಸ್ಪ್ರೇ ಮಾಡಲೇಬಾರದು. ಮತ್ತೆ ತೋಟದಲ್ಲಿ ಹುಲ್ಲು ಬೇಕು, ಅದು ಬೆಳಿಬಾರದು. ಹುಲ್ಲಿನ ಬೇರು ತಟ್ಟಿನಲ್ಲಿ ಬೇಕು. ಅದು ಮಣ್ಣಿನ ಸವಕಳಿಯನ್ನು ನಿಲ್ಲಿಸ್ತದೆ.
ಹಾ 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 ಹಾ.
ನೋಡಿ, ಇದೀಗ ನೀವು ನೋಡ್ತಾ ಇದ್ದೀರಿ.
ಅಲ್ಲ.
ಇದೀಗ ಈಗ ಹುಲ್ಲಿನ ಹುಡಿ ಹುಡಿಯಾಗಿ ಬಿತ್ತು. ಇದಿನ್ನು ಮಣ್ಣಿಗೆ ಸೇರ್ತದೆ, ಗೊಬ್ಬರ ಆಗ್ತದೆ.
ಗೊಬ್ಬರ ಆಗ್ತದೆ.
ಈ ಬೇರು ಮೇಲ್ಪದರದ ಆ ನೈಸ್ ಮಣ್ಣನ್ನು ಹೋಗ್ಲಿಕ್ಕೆ ಬಿಡುವುದಿಲ್ಲ. ಹಾಗಾಗಿ ತೋಟದಲ್ಲಿ ಹುಲ್ಲು ಬೇಕು, ಹುಲ್ಲನ್ನು ಹೊಡೀತಾ ಬೇಕು, ಅದನ್ನು ಹೊರಗೆ ಬಿಸಾಡಬಾರದು. ಸಸ್ಯಜನ್ಯ ಅಂತ ಹೇಳಿದ್ರೆ ಭೂಮಿಯಲ್ಲಿ ಇರುವಂತಹ ಸಂಪೂರ್ಣ ಸಸ್ಯಜನ್ಯವಾದ ಸಂಪೂರ್ಣ ನಮ್ಮ ಭೂಮಿಯಲ್ಲಿ ಕುಂಬಾಗಬೇಕು.
ಅಲ್ವಾ?
ಹೌದು.
ರತ್ನಗಿರಿಯಲ್ಲಿ ಇಳುವರಿ ಹೇಗಿದೆ?
ರತ್ನಗಿರಿ ಇಳುವರಿ ನಮ್ಮ ಲೋಕಲಿಗಿಂತ ಒಂದು ಗೊನೆ ಅಡಿಕೆ ಜಾಸ್ತಿ ಬರ್ತದೆ. ಗೊನೆ ಸ್ವಲ್ಪ ದೊಡ್ಡದು.
ಸ್ನೇಹಿತರೆ, ಹೇಗಿತ್ತು ಸರ್ ಮಾತಾಡಿರುವಂಥದ್ದು? ಎಷ್ಟೋ ಜನರಿಗೆ ನಮ್ಮ ಆರೋಗ್ಯ ಹೇಗಿರ್ತದೆ ಅನ್ನುವಂಥದ್ದು ಕಲ್ಪನೆಗಳಿಲ್ಲ. ಅಂಥದ್ರಲ್ಲಿ ಈ ವಯಸ್ಸಲ್ಲೂ ಕೂಡ ಇವತ್ತು ಕೃಷಿಯ ಒಂದು ಸೀಕ್ರೆಟ್ ಮುಖಾಂತರ ಆರೋಗ್ಯವನ್ನು ಸರಿ ಮಾಡಿಕೊಂಡು ನಮ್ಗೆಲ್ರಿಗೂ ಇವರು ಮಾದರಿಯಾಗಿದ್ದಾರೆ. ಸರ್, ನಮ್ಗೆಲ್ರಿಗೂ ಕೂಡ ಒಂದು ಉತ್ತಮವಾಗಿರುವಂಥ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಅದರೊಟ್ಟಿಗೆ ನೀವು ಖುಷಿಯಾಗಿ ಕೊಡುವಂಥದ್ದು.
ಹೌದು.
ಈಗ ನಾನು ಬಂದು ಇಲ್ಲಿ ಏನೂ ಮಾಡಬೇಕಾಗಿಲ್ಲ, ಯಾಕಂದ್ರೆ ನಿಮ್ದು ಒಂದು ನಿಮ್ಮದೇ ಆದಂಥ ವ್ಯವಸ್ಥೆಗಳಿದೆ.
ಹೌದು.
ಆದ್ರೆ ನಾವು ಬಂದಾಗ ಒಂದು ರಿಸೀವ್ ಮಾಡಿಕೊಂಡು ತೋರಿಸುವಂತ ಆಸಕ್ತಿ, ನೀವು ಮಕ್ಕಳಿಗೆಲ್ಲ ಬಂದವರಿಗೆ ತೋರಿಸ್ತೀರಿ ಅಂತ ಹೇಳಿದ್ರಿ, ಕಾಲೇಜಿನವ್ರು ಬರ್ತಾರೆ ಹುಡುಗರುಗಳೆಲ್ಲ ನೋಡಕ್ಕೆ ಅಂತ ಹೇಳ್ತೀರಿ.
ಹೌದು.
ಇದೊಂದು ಒಂದು ಬಾರಿ ವಿಶೇಷ ಅಂತ ನಂಗೆ ಅನ್ನಿಸ್ತದೆ. ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಧನ್ಯವಾದಗಳು. ನಿಮ್ಮ ಆರೋಗ್ಯ ಇನ್ನೂ ವೃದ್ಧಿ ಆಗ್ಲಿ ಅಂತೇಳಿ ಬೇಡಿಕೊಳ್ತಿದ್ದೇವೆ. Thank you sir.